ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅಂದ್ರೆ, ಸೊ ಹೋದ್ ವಿಡಿಯೋದಲ್ಲಿ ಹೇಳ್ದಾಗೆ gruhalakshmi ಯೋಜನೆಯ 23ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗ್ತಾ ಇದೆ ತಮ್ಮೇಲ್ ನೋಡಿ ಕೂಡ ಗೊತ್ತಾಗಿರುತ್ತೆ. ಸೊ ಕೊನೆಗೂ ಕೂಡ ಫಿಕ್ಸ್ ಆಗಿದೆ ಸರ್ಕಾರದ ಅಂದ್ರೆ ಕಡೆಯಿಂದ gruhalakshmi ಯೋಜನೆಯ 23ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ ಏನು, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ಆಲ್ರೆಡಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ತುಂಬಾ ಮಹಿಳೆಯರ ಪ್ರಶ್ನೆ ಏನು, ಕಮೆಂಟ್ ಏನಂತಂದ್ರೆ, gruhalakshmi ಯೋಜನೆಯ 23ನೇ ಕಂತಿನ ಹಣದ ಬಗ್ಗೆ ಹೇಳಿ Kavya, ಯಾವ ದಿನಾಂಕದಲ್ಲಿ ಬರುತ್ತೆ ತಿಳಿಸಿ ಅಂತ ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡ್ತಾನೆ ಇದ್ರಿ. ಆದ್ರಿಂದ ಇವತ್ತಿನ ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆ 23ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರ್ತಾ ಇದೆ, ಸೊ ಕೊನೆಗೂ ಕೂಡ ಸರ್ಕಾರದ ಕಡೆಯಿಂದ ಫಿಕ್ಸ್ ಆಗಿದೆ ಡೇಟ್ ಕೂಡ, ಅದ್ರ ಬಗ್ಗೆ ಎಲ್ಲ ನಾನು ಇವಾಗ ನೀವು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ವಿಡಿಯೋನ ಕೆಲವೊಬ್ರು ಅರ್ಧಂಬರ್ಧ ನೋಡ್ಬಿಟ್ಟು ಕಮೆಂಟ್ ಮಾಡೋದು, gruhalakshmi ಯೋಜನೆ ನಾನೇನೋ ಒಂದು ಟಾಪಿಕ್ ಬಗ್ಗೆ ಅಂದ್ರೆ ವಿಡಿಯೋ ಮಾಡಿ ಹಾಕಿದ್ರೆ ಅವರೇ ಬೇರೆ ಟಾಪಿಕ್ ಬಗ್ಗೆ ಕಮೆಂಟ್ ಮಾಡೋದು. ಸೊ ಈ ರೀತಿ ಎಲ್ಲ ಅಂದ್ರೆ ನಾನು ಒಂದು ವಿಷಯದ ಬಗ್ಗೆ ಹೇಳಿರ್ತೀನಿ, ಅವರೇ ಬೇರೆ ವಿಷಯದ ಬಗ್ಗೆ ಅಂದ್ರೆ ನಾವ್ ಅದನ್ನ ಹೇಳೇ ಇರೋದಿಲ್ಲ ವಿಡಿಯೋದಲ್ಲಿ, ಈ ರೀತಿ ಎಲ್ಲ ಕಮೆಂಟ್ ಮಾಡ್ತೀರಾ. ದಯವಿಟ್ಟು ಆತರ ಯಾರು ಕಮೆಂಟ್ ಮಾಡಕ್ ಹೋಗ್ಬೇಡಿ. ಹೋಗ್ಬೇಡಿ ಅಂದ್ರೂ ಕೂಡ ನೀವು ಮತ್ತೆ ಕಮೆಂಟ್ ಮಾಡೇ ಮಾಡ್ತೀರಾ. ಸೊ ನಿಮ್ಮ ಇಷ್ಟ, ಏನು ಹೇಳಕ್ಕಾಗೋದಿಲ್ಲ. ಅಂದ್ರೆ ಅರ್ಥ ಇರೋದಕ್ಕೆ ಕಮೆಂಟ್ ಮಾಡಿ, ಅರ್ಥಪೂರ್ಣವಾಗಿ, ಅರ್ಥ ಅದಕ್ಕೆ ಅರ್ಥನೇ ಇರೋದಿಲ್ಲ ಆ ಕಮೆಂಟ್ಸ್ಗೆ. ಈ ರೀತಿ ಕಮೆಂಟ್ ಮಾಡಕ್ಕೆ ಹೋಗ್ಬೇಡಿ. ಈಗ ನಾನು ಯಾವ್ದೋ ಒಂದು ವಿಷಯದ ಬಗ್ಗೆ ಮಾತಾಡಿದೀನಿ, ಆ ವಿಷಯದಲ್ಲಿ ಏನಾದ್ರೂ ತಪ್ಪಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಅದು ಅರ್ಥವಾಗಿರುತ್ತೆ, ಓಕೆನಾ? ಅದ್ರಲ್ಲೊಂದು ವ್ಯಾಲ್ಯೂ ಇರುತ್ತೆ. ಅದನ್ನ ಬಿಟ್ಬಿಟ್ಟು ನಾನು ಅದ್ರ ಬಗ್ಗೆ ಮಾತಾಡೇ ಇಲ್ಲ ಆದ್ರೂ ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ರೆ ನೀವು ನಾನೇನು ಮಾಡೋಕ್ಕಾಗಲ್ಲ. ನಾನೇನ್ ಈಗ gruhalakshmi ಯೋಜನೆ ಬಗ್ಗೆ ಹೇಳಿದ್ರೆ gruhalakshmi ಇವಾಗ 22ನೇ ಹೇಳಿರ್ತೀನ ಅಥವಾ 23ನೇ ಕಂತಿಂದ ಹೇಳಿರ್ತೀನ, ಅದ್ರ ಬಗ್ಗೆ ಮಾತ್ರ ಕಮೆಂಟ್ ಮಾಡ್ಬೇಕು. ಅದನ್ನ ಬಿಟ್ಟು ಯಾವ್ಯಾವ್ದೋ ಕಂತಿಂದು ಕಮೆಂಟ್ ಮಾಡೋದು ಅಂದ್ರೆ ಕಂತಿಂದು ಮಾಡಿ, ಓಕೆನಾ, ಇಷ್ಟು ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು. ಹೋದ್ ವಿಡಿಯೋದಲ್ಲಿ ಅದೇ ತರನೇ ಆಗಿತ್ತು. ಒಬ್ರು ಯಾರೋ ಒಬ್ರು ಕಮೆಂಟ್ ಮಾಡಿದೀರಾ, ಆ ತರ ಕಮೆಂಟ್ ಮಾಡೋಕ್ ಮುಂಚೆ ನಾನು ಅದ್ರ ಬಗ್ಗೆ ಹೇಳಿದಿನ ವಿಡಿಯೋದಲ್ಲಿ ಅನ್ನೋದನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ನಾನು ಎಲ್ರಿಗೂ ಕೂಡ ಹೇಳ್ತಾ ಇಲ್ಲ, ಯಾರು ಕಮೆಂಟ್ ಮಾಡಿದ್ರಿ ಅವ್ರಿಗೆ ಇದು ಅನ್ವಯಿಸುತ್ತೆ ಅಂತ ಕೂಡ ಹೇಳ್ತೀನಿ. ಈಗ gruhalakshmi ಯೋಜನೆಯ 23ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು. ಈಗಾಗಲೇ ಆಲ್ರೆಡಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ, gruhalakshmi ಸಂಘ ಅಂತ ಕೂಡ ಮಾಡ್ತಾ ಇರುವಂತದ್ದು. gruhalakshmi ಸಂಘ ಅಂತಂದ್ರೆ ಈಗಾಗಲೇ ರಿಲೀಸ್ ಆಗೋದಕ್ಕೂ ಕೂಡ gruhalakshmi ಸಂಘ ಚಾಲ್ತಿಗೆ ತಂದ ನಂತರ ನಿಮ್ಗೆ gruhalakshmi ಯೋಜನೆ 23ನೇ ಕಂತಿನ ಹಣ ಬಿಡುಗಡೆ ಆಗುವಂತದ್ದು. ನವೆಂಬರ್ ತಿಂಗಳ ಎಂಡಿಂಗ್ ಅಲ್ಲಿ gruhalakshmi ಯೋಜನೆ ಹಣ ಬರುತ್ತೆ ಅನ್ನುವಂತಹ ಅಪ್ಡೇಟ್ ಸಿಗ್ತಾ ಇರುವಂತದ್ದು ಸರ್ಕಾರದ ಕಡೆಯಿಂದ.
ಸೊ ಈ ಮಾಹಿತಿ ಇವಾಗ ಎಲ್ರೂ ಸ್ಟಾರ್ಟಿಂಗ್ ಅಲ್ಲೇ ಹಣ ಬರುತ್ತೆ ಅಂತ ಅನ್ಕೊಂತೀರಾ. ಅಂದ್ರೆ ಮೊದಲನೇ ವಾರದಲ್ಲಿ, ಎರಡನೇ ವಾರದಲ್ಲಿ ಈ ರೀತಿ ಮುಂಚೆ ಕೊಡ್ತಾ ಇದ್ರು, ಅಂದ್ರೆ ಸರ್ಕಾರದ ಮುಖಾಂತರ ಆ ರೀತಿ ಹಣ ಕೊಡ್ತಾ ಇದ್ರು. ಬಟ್ ಇವಾಗ ಈ ತಿಂಗಳು ಎಂಡಿಂಗ್ ಅಲ್ಲಿ ಹಣ ನೀಡ್ತೀವಿ. ಯಾಕಂತಂದ್ರೆ ಫಸ್ಟ್ gruhalakshmi ಸಂಘ ಅಂತ ಏನ್ ಮಾಡಿದ್ರು ಅದು ಲಾಂಚ್ ಆಗ್ಲಿ, ಅದಾದ ನಂತರ ಹಣ ಕೊಡ್ತೀವಿ ಅಂತ ಅನ್ಬಿಟ್ಟು ಅಂತ ಹೇಳ್ತಾ ಇರುವಂತದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. gruhalakshmiyojanaಯ ಹಣಕ್ಕೆ ಈಗಾಗಲೇ ಆಲ್ರೆಡಿ ತುಂಬಾ ಜನ ವೇಟ್ ಮಾಡಿದಿರಾ. ಹೋದ್ ತಿಂಗಳಲ್ಲಿ 22ನೇ ಕಂತಿನ ಹಣ ಕೂಡ ಪಡ್ಕೊಂಡಿದ್ದೀರಾ. 22ನೇ ಕಂತಿನ ಹಣ ಬರ್ದೇ ಇರೋರ್ಗೆ ನವೆಂಬರ್ ತಿಂಗಳಲ್ಲೂ ಕೂಡ ಬರ್ತಾ ಇರುವಂತದ್ದು ಮೊದಲನೇ ವಾರದಲ್ಲಿ. ಅದರಲ್ಲೂ ಕೂಡ ತುಂಬಾ ಜನ ಅದು 23ನೇ ಕಂತಿಂದು ಅಂತ ಮಹಿಳೆಯರು ಅನ್ಕೊಂಡ್ಬಿಟ್ಟಿದ್ದೀರಾ. ಅದ್ರ ಬಗ್ಗೆನೂ ನಾನು ಅಂದ್ರೆ ಕ್ಲಾರಿಟಿ ಕೊಟ್ಟಿದ್ದೀನಿ, ಒಂದ್ ವಿಡಿಯೋ ಮಾಡೇನೆ ಹೇಳಿದೀನಿ, ಇದು 23ನೇ ಕಂತಿನ ಹಣ ಅಲ್ಲ, 22ನೇ ಕಂತಿನ ಹಣ. ಇವಾಗ ನೀವು ಯಾವ್ಯಾವ್ದೋ ಯೂಟ್ಯೂಬ್ ಚಾನಲ್ಸ್ ನೋಡ್ತಾ ಇರ್ತೀರಾ, ಅದ್ರಲ್ಲೆಲ್ಲ 23ನೇ ಕಂತಿಂದೇನೆ ನವೆಂಬರ್ ಅಲ್ಲಿ ಬಿಡುಗಡೆ ಆಗಿದೆ, ಅಂದ್ರೆ ಮೊದಲನೇ ವಾರದಲ್ಲಿ ಬಿಡುಗಡೆ ಆಯ್ತಲ್ವಾ, ಆ ಹಣನೆಲ್ಲ ಹೇಳ್ತಾ ಇರ್ತಾರೆ. ದಯವಿಟ್ಟು ಅದೆಲ್ಲ ನಂಬಕ್ ಹೋಗ್ಬೇಡಿ, ಹಣ ಇನ್ನೂ 23ನೇ ಕಂತಿಂದು ಬಿಡುಗಡೆ ಆಗಿಲ್ಲ. ಸೊ 23ನೇ ಕಂತಿಂದು ಈ ತಿಂಗಳು ಎಂಡಿಂಗ್ ಅಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿನ ನಾನು ನಿಮ್ಗೆ ತಿಳಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.